ಮಹಾಗಣಾಧಿಪತಯೇ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತೀಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ ನಲವತ್ತೆರಡು. ಶ್ರೀ ಗುರುಭ್ಯೋ ನಮಃ. ನಾಮಸ್ಮರಣೆಯ ದಿವ್ಯ ಮಹಿಮೆ. ಸದ್ಗುರುಗಳ ನಾಮಸ್ಮರಣೆಯೇ ಪರಮ ಪವಿತ್ರವಾದುದು. ಅದು ಸಾವನ್ನು ಸಹ ದೂರ ಮಾಡಬಲ್ಲದು. ಕಷ್ಟಗಳನ್ನು ಈ ನಾಮಸ್ಮರಣೆಯೇ ಕಳೆಯಬಲ್ಲದು. ಶ್ರೀ ಸಾಯಿನಾಥರ ಸ್ಮರಣೆ ಮಾಡುವ ಭಕ್ತರೇ ಧನ್ಯರು ಎಂದು ತಿಳಿಯೋಣ. ಸಾವಿರದ ಒಂಬೈನೂರ ಹದಿನೆಂಟನೆಯ ಸೆಪ್ಟೆಂಬರ್ ತಿಂಗಳು ಹದಿನೆಂಟನೆಯ ತಾರೀಕು. ಆ ದಿನ ಬಾಬಾ ಅವರಿಗೆ ಜ್ವರ ಕಾಣಿಸಿಕೊಂಡಿತು. ಅದು ಮೂರು ನಾಲ್ಕು ದಿನ ಪೀಡಿಸಿದಂತೆ ತೋರಿತು. ಬಾಬಾ ಕೃಶರಾಗುತ್ತಾ ಬಂದರು. ಕಡೆಗೆ ಸಾವಿರದ ಒಂಬೈನೂರ ಹದಿನೆಂಟು ಅಕ್ಟೋಬರ್ ಹದಿನೈದನೇ ತಾರೀಕು ಅವರು ದೇಹತ್ಯಾಗ ಮಾಡಿದರು. ಇದಕ್ಕೆ ಮುಂಚೆಯೇ ಅವರು ತಮ್ಮ ಭಕ್ತರಿಗೆ ಈ ಸೂಚನೆ ಕೊಟ್ಟಿದ್ದರು. ಆದರೆ ಅದು ಯಾರಿಗೂ ಅರ್ಥವಾಗಲಿಲ್ಲ. ಅವರು ಇದು ವಿನೋದ ಎಂದು ತಿಳಿದರು. ಸಾವಿರದ ಒಂಬೈನೂರ ಹದಿನಾರರಲ್ಲಿ ವಿಜಯದಶಮಿ ಸಂಜೆ ಜನರು ಅಂದು ಸಾಂಪ್ರದಾಯಿಕ ಸೀಮೋಲ್ಲಂಘನ ಕಾರ್ಯಕ್ರಮ ಮುಗಿಸಿ ಮಸೀದಿಗೆ ಹಿಂದಿರುಗುವಾಗ ಬಾಬಾ ಕೋಪೋದ್ರಿಕ್ತರಾದರು. ತಮ್ಮ ಕಫನಿಯನ್ನು ಕಳಚಿ ಧುನಿಗೆ ಹಾಕಿದರು. ಅಗ್ನಿಯು ಪ್ರಜ್ವಲಿಸಿತು. ಬಾಬಾ ನಗ್ನರಾಗಿ ನಿಂತು, ನೋಡಿ, ನಾನು ಮುಸ್ಲಿಮನೋ ಹಿಂದುವೋ ನಿರ್ಧರಿಸಿ ಎಂದು ಜೋರಾಗಿ ಗರ್ಜಿಸಿದರು. ಭಾಗೋಜಿ ಸಿಂಧೆ ಅವರು ಸ್ವಲ್ಪ ಧೈರ್ಯದಿಂದ ಬಾಬಾರವರ ಬಳಿ ಹೋಗಿ ಕೌಪೀನವನ್ನು ತೋಡಿಸಿ, ಬಾಬಾ, ಏಕೆ ಈ ನಿಮ್ಮ ಕೋಪ? ಇಂದು ವಿಜಯದಶಮಿ ಅಲ್ಲವೇ, ಶಾಂತರಾಗಿ ಎಂದು ಭಿನ್ನವಿಸಿದರು. ರಾತ್ರಿ ಸುಮಾರು ಹನ್ನೊಂದು ಗಂಟೆಯವರೆಗೂ ಬಾಬಾ ಶಾಂತರಾಗಲೇ ಇಲ್ಲ. ಒಂದು ಗಂಟೆಯ ಸುಮಾರಿಗೆ ಬಾಬಾ ಚಾವಡಿ ಮೆರವಣಿಗೆಗೆ ಸಿದ್ಧರಾದರು. ಇದೇ ಬಾಬಾ ಅವರ ಸೀಮೋಲ್ಲಂಘನವಾಗಿತ್ತು. ಮಹಾತ್ಮರ ನಡವಳಿಕೆ ಅನೇಕ ಬಾರಿ ತುಂಬ ವಿಚಿತ್ರವಾಗಿರುತ್ತದೆ. ಇದನ್ನು ಅವರೇ ತಿಳಿಸಬೇಕು, ಇಲ್ಲದಿದ್ದರೆ ಸಾಮಾನ್ಯರಿಗೆ ಅರ್ಥವಾಗುವುದಿಲ್ಲ. ಈ ಘಟನೆಯ ಕೆಲವು ದಿನಗಳ ನಂತರ ರಾಮಚಂದ್ರ ಪಾಟೀಲ ಎಂಬುವವರಿಗೆ ಕಾಯಿಲೆಯಾಗಿ ಎಷ್ಟೋ ಔಷಧಿಗಳನ್ನು ಸೇವಿಸಿದರೂ ಗುಣವಾಗದೆ ಸಾವನ್ನೇ ಎದುರು ನೋಡುವಂತಾಗಿತ್ತು. ಒಂದು ರಾತ್ರಿ ಕನಸಿನಲ್ಲಿ ಬಾಬಾ ಅವರು ತಲೆಯ ಬಳಿ ನಿಂತಂತಾಯಿತು. ಪಾಟೀಲರು ಗುರುಗಳ ಪಾದಕ್ಕೆರಗಿ, ಗುರುದೇವ, ನನಗೆ ಜೀವನದಲ್ಲಿ ಆಸೆಯಿಲ್ಲ, ನಾನೆಂದು ಸಾಯುವೆ ತಿಳಿಸಿ ಎಂದು ಬೇಡಿದರು. ಬಾಬಾ ಅವರು, ಹೆದರಬೇಡ, ಶೀಘ್ರದಲ್ಲಿಯೇ ನೀನು ಗುಣ ಹೊಂದುವೆ. ಆದರೆ ನನಗೆ ತಾತ್ಯನದೇ ಯೋಚನೆಯಾಗಿದೆ. ಅವನು ವಿಜಯದಶಮಿಯಂದು ಸಾವನ್ನಪ್ಪುತ್ತಾನೆ, ಇದನ್ನು ಮಾತ್ರ ಅವನಿಗೆ ತಿಳಿಸಬೇಡ ಎಂದರು. ಪಾಟೀಲರು ಕಾಯಿಲೆಯಿಂದ ಗುಣಮುಖರಾದರು. ಆದರೆ ಸಾವಿರದ ಒಂಬೈನೂರ ಹದಿನೆಂಟನೆಯ ವಿಜಯದಶಮಿಯಂದು ತಾತ್ಯಾರ ಮರಣವೆಂದು ತಿಳಿದ ಅವರು ಚಿಂತೆಗೀಡಾದರು. ಸಾವಿರದ ಒಂಬೈನೂರ ಹದಿನೆಂಟರ ವಿಜಯದಶಮಿ ದಿನವೂ ಬಂದಿತ್ತು. ತಾತ್ಯ ಆಗ ರೋಗಪೀಡಿತರಾಗಿದ್ದರು. ಬಾಬಾ ಅವರ ದರ್ಶನಕ್ಕೆ ಅವರು ಬರಲಾಗುತ್ತಿರಲಿಲ್ಲ. ಅದೇ ಸಮಯದಲ್ಲಿ ಬಾಬಾ ಅವರು ಹಾಸಿಗೆ ಹಿಡಿದರು. ವಿಜಯದಶಮಿಯ ದಿನ ಬೆಳಗಾಯಿತು. ತಾತ್ಯ ಅವರ ನಾಡಿ ಮಿಡಿತ ಕಡಿಮೆ ಆಗುತ್ತಾ ಇತ್ತು. ಆಗ ಒಂದು ವಿಚಿತ್ರ ಸಂಗತಿ ನಡೆಯಿತು. ತಾತ್ಯ ಬದುಕಿದರು. ಬಾಬಾ ದೇಹತ್ಯಾಗ ಮಾಡಿದರು. ಭಕ್ತನಿಗಾಗಿ ತನ್ನನ್ನೇ ತಾನು ತ್ಯಜಿಸಿದ ಸದ್ಗುರುವಿನ ಮಹಿಮೆ ಅನಂತ ಅಪಾರವಾದದ್ದು. ಬಾಬಾ ತಮ್ಮ ಭಕ್ತರಿಗೆ ಸಮಾಧಿ ಮುನ್ನ ಅನೇಕ ಸೂಚನೆಗಳನ್ನು ನೀಡಿದ್ದರು. ಸಾಧ್ವಿ ಲಕ್ಷ್ಮೀಬಾಯಿ ಅವರಿಗೆ ನನಗೆ ಹಸಿವಾಗಿದೆ ಎಂದರು. ಆಗ ಅವರು ರೊಟ್ಟಿ ಪಲ್ಯ ತಂದು ಬಾಬಾ ಅವರಿಗೆ ನೀಡಿದಾಗ ಬಾಬಾ ಅದನ್ನು ನಾಯಿಗೆ ತಿನ್ನಲು ಕೊಟ್ಟರು. ಇದೇನು ಎಂದು ಕೇಳಿದಾಗ, ಜೀವರಾಶಿಗಳು ಬೇರೆ ಬೇರೆ ಇರಬಹುದು, ಹಸಿವು ಒಂದೇ ಅಲ್ಲವೇ? ಹಸಿದವರಿಗೆ ಅನ್ನ ನೀಡಿದರೆ ನನಗೆ ಉಣಬಡಿಸಿದಂತೆ ಎಂದು ಹೇಳಿದರು. ಬಾಬಾ ಅವರು ಪರಂಧಾಮಕ್ಕೆ ತೆರಳುವ ಮುನ್ನ ಲಕ್ಷ್ಮೀಬಾಯಿಯವರಿಗೆ ನವವಿಧ ಭಕ್ತಿಯನ್ನು ಸೂಚಿಸುವ ಒಂಬತ್ತು ರೂಪಾಯಿಗಳನ್ನು ನೀಡಿದರು. ಇದರಿಂದ ಭಕ್ತರಲ್ಲಿ ಒಂಬತ್ತು ಬಗೆಯ ಭಕ್ತಿ ಇರಬೇಕು ಎಂಬುದನ್ನು ಸೂಚಿಸಿದರು. ಲಕ್ಷ್ಮೀಬಾಯಿಯವರು ಈ ಒಂಬತ್ತು ನಾಣ್ಯಗಳನ್ನು ಪರಮ ಭಕ್ತಿಯಿಂದ ಪೂಜೆಗೆಂದು ಕಟ್ಟು ಹಾಕಿಸಿದರು. ಇದನ್ನು ಸಾಯಿ ಭಕ್ತರಿಂದಿಗೂ ಶಿರಡಿಯಲ್ಲಿ ನೋಡಬಹುದಾಗಿದೆ. ಶ್ರೀ ಸಾಯಿಬಾಬಾ ಅವರು ತಮ್ಮ ಭೌತಿಕ ದೇಹದ ಅಂತ್ಯಕಾಲದಲ್ಲಿ ಜಾಗೃತರಾಗಿದ್ದರು. ಎಲ್ಲ ಭಕ್ತರನ್ನು ಊಟ ಮಾಡಿ ಬನ್ನಿ ಎಂದು ಅವರವರ ಮನೆಗೆ ಕಳುಹಿಸಿದರು. ಅವರು ಮನಸ್ಸಿಲ್ಲದೆ ಗುರುವಿನ ಆಜ್ಞೆಯನ್ನು ಮೀರದೆ ಬಾಬಾ ಅವರನ್ನು ಬಿಟ್ಟು ಊಟಕ್ಕೆ ತೆರಳಿದರು. ಬಯಾಜಿ ಪಾಟೀಲ, ಕಾಕಾ ಸಾಹೇಬ ಹಾಗೂ ಬಾಪು ಸಾಹೇಬ ಬೂಟಿ ಅವರು ಮಾತ್ರ ಅಲ್ಲಿಯೇ ಇದ್ದರು. ಆದರೆ ಬಾಬಾ ಬಯಾಜಿ ಪಾಟೀಲರ ತೊಡೆಯ ಮೇಲೆ ಮಲಗಿ ಯೋಗ ಮಾರ್ಗದಿಂದ ಸಮಾಧಿಯನ್ನು ತಲುಪಿ ಸ್ವಪ್ರೇರಣೆಯಿಂದಲೇ ಭೌತಿಕ ಶರೀರವನ್ನು ತ್ಯಜಿಸಿದರು. ಯಾವ ಧ್ಯೇಯ ಸಾಧನೆಗಾಗಿ ಅವರು ಈ ಲೋಕದಲ್ಲಿ ಅವತರಿಸಿದ್ದರೋ ಅದು ಸಾಧನೆಯಾದ ನಂತರ ಪರಂಧಾಮಕ್ಕೆ ಅವರು ತೆರಳಿದರು. ಆದರೆ ಅವರು ಒಂದು ರೂಪದಿಂದ ಎಲ್ಲ ಕಡೆ ನೆಲೆಸಿದ್ದಾರೆ ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ನಲವತ್ತೆರಡನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ಸಾಯಿನಾಥಾಯ ನಮಃ.